ಎದ್ದ ರೊಟ್ಟಿನ ಚಲೋ ಆಗೈತ್ರಿ. ನಮ್ಮ ಮಮ್ಮಿಯರು ರೊಟ್ಟಿ ಮಾಡಕತ್ತಾರೆ. ಇನ್ನ ಅಲ್ಲೇ ಎರಡು ಅದಾವ್ರಿ. ಇಲ್ಲೇ ಎಷ್ಟು ಮಾಡ್ಯಾಕ್ಯಾರ ನೋಡ್ರಿ. ಇವತ್ತೊಂದು ಸ್ವಲ್ಪ ಬೆಳಗ್ಗೆನ ಮಾಡಕತ್ಬಿಟ್ರಿ. ಇವತ್ತು ವಾತಾವರಣ ತಂಪೈತ್ರಿ ಹೊರಗೆ.
ಇಲ್ಲ, ಅಪ್ಪಾಜಿ ಮನ್ಯಾಗಿದ್ನಲ್ಲ, ಬಿಸಿ ರೊಟ್ಟಿ ಮಾಡಿಕೊಟ್ರೆ ಊಟ ಮಾಡಿಬಿಡ್ತಾನ.
ಹ್ಞೂ, ಇವತ್ತು ಆಯ್ತಾರಲ್ಲ. ಹ್ಞೂ.
ದಿನ ಅಂತಂದ್ರೆ ಅವಸರ ಬಸ್ರ ಅವಸರ ಬಸ್ರ ಓಡೋದ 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 ಅಂತ.
ಹ್ಞೂ, ನಾವೇನ ಜಳಕ ಏನು ಮಾಡಿಲ್ರಿ. ಇಲ್ಲ, ಮಮ್ಮಿ ರೊಟ್ಟಿ ಮಾಡಕತ್ತಾರ. ಇಲ್ಲೇ ನಮ್ಮ ಅಪ್ಪಾಜಿಯವ್ರು ಆಗಲೇ ಹೋಗಿ ರೊಟ್ಟಿ ಮಾಡಕ್ಕೆ ರೊಟ್ಟಿ ಮಾಡಕ್ಕೆ ಏನೇ ಇದ್ದಿಲ್ಲ ರೀ. ಇಲ್ಲೊಂದು ಸ್ವಲ್ಪ ಕಾಳು ಇದು ಕಿರಿಕ್ ಸ್ವಲ್ಪ ಎಲ್ಲ ತಂದಾರ ಅವ್ರು. ಸೋಸಿಟ್ಟಿರ್, ಸೋಸಿ ತೊಳೆದಿಟ್ಟಿರಿ ಇದನ್ನು. ಕಿರಿಕ್ ಸ್ವಲ್ಪ ಎಲ್ಲ ಇದ್ರಾಗ ಒಂದು ಸ್ವಲ್ಪ ಕೊತ್ತಂಬರಿ ಐತ್ರಿ, ಕೊತ್ತಂಬರಿ ಐತ್ರಿ ಇದ್ರಾಗ. ಇಲ್ಲೇ ಇದೈತೆ ನೋಡ್ರಿ. ಇದಕ್ಕೇನಂತಾರಲ್ಲ ಮಮ್ಮಿ?
ಮೂಲಂಗಿ.
ಮುಲ್ಲಂಗಿ ಐತಿ ನೋಡ್ರಿ. ಈಗ ಇದನ್ನ ತಾಳಸ್ತಾರೆ ನಮ್ಮ ಮಮ್ಮಿ. ರೊಟ್ಟಿ ಮಾಡೋದು ಆತ್ರಿ. ಈಗ ರೊಟ್ಟಿ ಮಾಡೋದಾಗಿಂದ ಇದನ್ನ ತಾಳಸ್ಬಿಡ್ತಾರೆ. ಹ್ಞೂ, ಈಗ ಹಾಕಕತ್ತಾರ ನೋಡ್ರಿ. ಈಗ ನೋಡ್ರಿ, ನಮ್ಮ ನಿನ್ನೆ ನೀರು ಬಂದಿದ್ವು ರೀ. ಲಾಸ್ಟಿಗೆ ಒಂದು ಹದಿನೈದು ದಿನ ಆಗಿಂದ ಬಂದ ಬಂದವು ನೋಡ್ರಿ ನಮ್ಮ ನೀರು. ಹದಿನೈದು ದಿನದ ತನಕ ಟ್ಯಾಂಕಿಗೆ ಹಿಂಗೆ ಹೊತ್ಕೊಂಬರ್ತಿದ್ವಿ ರೀ ನಾವು. ಅಷ್ಟು ಇಲ್ಲಿ ತುಂಬಿಸಿಟ್ಕೊಂಡಿರಿ ಅಡುಗೆ ಮಾಡಕ್ಕೆ. ಮತ್ತು ಇಲ್ಲಿ ಹೊರಗೆ ಇಲ್ಲಿ ತುಂಬಿಸಿಟ್ಟಿವಿ ನೋಡ್ರಿ. ಇವು ಜಳಕ ಮಾಡಕ್ಕೆ ಅವು ಎಲ್ಲ ತುಂಬಿಸಿಟ್ಟಿವಿ ನೋಡ್ರಿ. ಹದಿನೈದು ದಿನ ಆಗಿಂದ ಬಂದವ್ರಿ ನೀರು. ಎಲ್ಲ ನಮಗೆ ಹಬ್ಬನ ಹಬ್ಬ ಆಗ್ಬಿಟ್ಟಿತ್ತು ರೀ ನಿನ್ನೆ ನೋಡ್ರಿ. ಎಲ್ಲ ಅಷ್ಟು ತುಂಬಿಸಿಟ್ಟಿವ್ರಿ. ಇಲ್ಲೇ ಕಾಲರ್ಸವು ಮ್ಯಾಟು ಒಗದು ಹಾಕೀವ್ರಿ. ಇಲ್ಲೇ ನಿನ್ನೆ ಸೀರೆ ನಮ್ಮ ಮಮ್ಮಿಯರಂಗೆ ಉಟ್ಕೊಂಡು ಸ್ಟಾಕ್ ಇದ್ದು ರೀ ಬಟ್ಟೆ, ನಾವು ಅಷ್ಟು ಒಗದು ಹಾಕ್ಯಾರಿ ನಿನ್ನೆ. ಸಬೂನ್ ಪುಡ್ಯಾಗ ಹಾಕಿ ಎಲ್ಲ ಸ್ವಚ್ಛಗೆ ಮಾಡಿ ಒಗ್ದು ಹಂಗೆ ಹಂಗೆ ಹಾಕಿದ್ರಿ. ಈಗ ಮಡಿಸಿ ಹಾಕೀವಿ ನೋಡ್ರಿ ನಾವು. ಹಂಗೆ ಥರ ನಾಲ್ಕು ಮಡಕ್ ಮಾಡಿ ಮಡಿಸಿ ಹಾಕ್ಯಾರ. ಇವತ್ತು ವಾತಾವರಣ ತಂಪೈತೆ ನೋಡ್ರಿ ಇಲ್ಲಿ. ಎಲ್ಲ ಗಾಳಿ ಎಷ್ಟು ಚಂದ ಬಿಟ್ಟೈತ್ರಿ. ಸಿಂಟ್ಯಾಕ್ಸ್ ಅಂಕ್ರು ಒಣ ಒಣ ಹಿಂಗೈತೆ ನೋಡ್ರಿ. ಅದು ಪೈಪ್ ಮುರ್ದಲ್ಲಿಂತ ಇದು ಮುರ್ದಲ್ಲಿಂತ ಒಟ್ಟು ನೀರು ಬಂದಿದ್ದಿಲ್ಲ ರೀ. ಒಣ ಒಣ ಇತ್ತು, ಅಷ್ಟು ತುಂಬೈತೆ ನೋಡ್ರಿ ಸಿಂಟ್ಯಾಕ್ಸು. ವಾತಾವರಣ ಎಲ್ಲ ತಂಪೈತೆ ನೋಡ್ರಿ ಇಲ್ಲಿ ಹೊರಗೆ. ಹ್ಞೂ, ಇಲ್ಲಿ ಹೊರಗೆ ನಮ್ಮ ಮಮ್ಮಿ ರೊಟ್ಟಿ ಮಾಡಕತ್ತಾರೆ.
ಇಲ್ಲಿ ಸೀರೆ ಎಲ್ಲ ಇಲ್ಲಿ ಏನ ಹಸಿ ಬಟ್ಟೆ ಅವನ್ನೆಲ್ಲ ಒಗದು ಹಾಕಿದ್ವಿ ರೀ. ಎಲ್ಲ ತಕ್ಕಂದೀವಿ ರೀ. ಈಗ ಇವಷ್ಟು ಅದಾವ ನೋಡ್ರಿ. ನೀರು ಎಲ್ಲ ಬಟ್ಟೆಗೆ ಯಾಕೆ ಬರ್ತಾವ ಅಂತಂದು ತುಂಬಿಸಿಟ್ಕೊಂಡಿವ್ರಿ. ಈಗ ಬರ್ರಿ ಒಳಗೆ ಹೋಗಣ್ರಿ. ಇಲ್ಲೆಲ್ಲ ತುಂಬಿಸಿಟ್ಕೊಂಡಿವ್ರಿ ನೋಡ್ರಿ. ಆತನ್ ಮಮ್ಮಿ?
ಅಥವಾ ಪಲ್ಯ ತಾಳಿಸ್ಬಿಡ್ತೀನಿ ಅದಾದ್ರೆ ಇದನ್ನು ಕಲ್ಲು ತೊಳಿತೀನಿ, ಇದನ್ನು ತೊಳೆದು
ಹ್ಞೂ ಹ್ಞೂ. ಈಗ ನೋಡ್ರಿ, ನಮ್ಮ ಮಮ್ಮಿಯವರು ಪಲ್ಯ ಮಾಡಿದ್ರಿ, ಕಾಳು ಪಲ್ಯ. ಇದು ಕಿರಕ್ ಸಲಿನ ತಾಳ್ಸ್ಯಾರ್ರಿ. ಇಲ್ಲೇ ಉಳ್ಳಾಗಡ್ಡೆ ಹೆಚ್ಚೀರಿ. ಇಲ್ಲಿ ಚಟ್ನಿ ಪುಡಿ ಅವೆಲ್ಲ ಅದಾವ್ರಿ. ಇಲ್ಲೇ ಅನ್ನ ಐತ್ರಿ.
ಮೊಸರು ಸ್ವಲ್ಪ ಉಪ್ಪಿನಕಾಯಿ ತೆಗಿಲ್ಲ, ಚಟ್ನಿ ಸರಿ ಹೋಗ್ತಾ.
ಸರಿ ಹೋಗತ್ ಬಿಡು, ನಾ ಹಿಂದಾಡ್ ತೆಗೆ. ನಾವು ರಾತ್ರಿ ಮೊಸರು ಐತೆ ನೋಡ್ರಿ ಇಲ್ಲಿ.
ಜಳಕ ಮಾಡಿ ತೆಗಿತೀನಿ.
ಮೊಸರು ಐತ್ರಿ ಇಲ್ಲೇ.
ಇದು ಅನ್ನ.
ಹ್ಞೂ, ಇಲ್ಲೇ ಅವು ಅಕ್ಕಿನಂತಾರಲ್ಲ, ಮುಲ್ಲಂಗಿ ಅದಾವ ನೋಡ್ರಿ.
ಮುಲ್ಲಂಗಿ. ಇವು ಮುಲ್ಲಂಗಿ ಗಡ್ಡಿದು, ಇದು ತಪ್ಲ.
ಹ್ಞೂ, ತಾಪ್ಲ ರೀ ಇದು. ಇಲ್ಲೇ ರೊಟ್ಟಿ ಅದಾವ ರೀ ನೋಡ್ರಿ, ರೊಟ್ಟಿ ಅದಾವ ರೀ ಇಲ್ಲೇ. ಏನು ನಮ್ದು ಅಂಕ್ರು ಊಟ ಎಲ್ಲ ರೆಡಿ ಆಗೈತ್ರಿ. ಈಗ ನಾವು ಫಸ್ಟು ಊಟ ಮಾಡಿ ಆಮೇಲೆ ಮುಂದಲ್ದಾಗ ನೋಡ್ಬೇಕ್ರಿ. ಇವನ್ನೆಲ್ಲ ತೆಗೆದಿಟ್ಟಿಲ್ರಿ, ತೆಗೆದಿಡ್ಬೇಕ್ರಿ. ಎಷ್ಟು ಜೀರಿಗೆ ಸಾಸ್ಮಿ ಇವೆಲ್ಲ ಮ್ಯಾಕ್ ಇಡ್ಬೇಕ್ರಿ. ಅವನ್ನ ತೆಗೆದಿಟ್ಬಿಡ್ತೇವೆ ನೋಡಿ. ಇದು ರೊಟ್ಟಿ ನಮ್ದೆಲ್ಲ ಅಡುಗೆ ಎಲ್ಲ ರೆಡಿ ಆಗೈತ್ರಿ ಇದು. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಶಾರ್ಟ್ ವಿಡಿಯೋ ಮಾಡಕ್ಕೆ ರೆಡಿ ಆಗಿ ಕುಂತಾರೆ. ನಮ್ಮ ಅಪ್ಪಾಜಿಯರು ಹೂವು ತಂದ್ರಿ, ಈಗ ತಂದು ಹೂವು ಇಡಕತ್ತಾರ ನೋಡ್ರಿ ನಮ್ಮ ಮಮ್ಮಿಯರಿಗೆ. ಮುಂದಾಕಪ್ಪ, ಇಲ್ಲಿದಾರ ನೋಡ್ರಿ.
ರೆಡಿ.
ಹಾಂ, ರೆಡಿ. ಅಪ್ಪ, ನೀ ಹಿಂಗೆ ಬೇರೆ ಹಾಕ್ಕೊಂಬಿಡು.
ಇದನ್ನ ಇದನ್ನ ಹಾಕ್ಕೊಂಬಿಡಲ್ಲ ಟೀ ಶರ್ಟ್.
ಹಾಂ, ಅಲ್ಲಿ ಟಿ ಶರ್ಟ್ ಐತ್ರಿ, ಅದನ್ನ ಹಾಕ್ಯಂತಾರೆ ಈಗ. ನಮ್ಮ ಮಮ್ಮಿಯರು ರೆಡಿ ಆದ್ರಿ. ಈಗ ತಲೆಯೆಲ್ಲ ಬಾಚಿಂದಿರಿ, ನಾನು ರೆಡಿ ಆಗ್ಯಾರ್ರಿ.
ಇವತ್ತು ಸೀರೆ ಈ ಥರ ಐತೆ ನೋಡ್ರಿ ಇವತ್ತಿನ ಸೀರೆ. ಇನ್ನು ಬಳೆ ಇಕ್ಕಿಬೇಕ್ರಿ. ಸುಪ್ರು ಬಳೆ ಕೊಡ್ಬಮ್ಮ.
ನಮ್ಮ ಶಾರ್ಟ್ ವಿಡಿಯೋ ಬರಕತ್ತಾರ್ರಿ, ಅವನ ನೋಡ್ರಿ.
ಸಪೋರ್ಟ್ ಮಾಡ್ರಿ.
ಸುಪ್ರು ಬಳೆ ಕೊಡಮ್ಮ.
ಸಾಹೇಬ್ರು ಕುಂತಾರ ನೋಡ್ರಿ. ಕುಟ್ಟದತ್ತಂದು ಬರೇ
ಅಲ್ಲೇ ಅಲ್ಲೇ ಡಬ್ಬೆ.
ಡಬ್ಬ್ಯಾಗ ಹಾಕಿತ್ ನಾವು.
ಇವತ್ತೊಟ್ಟ ಎಷ್ಟು? ಎರಡನ
ಮೂರನ ಅದಾವ
ಮೂರು.
ನೋಡ್ರಿ. ನಮ್ಮ ಅಪ್ಪಾಜಿಯವ್ರು ರೆಡಿ ಹಾಕೋತಾರೆ ಅಲ್ಲಿ. ಮ್ಯಾಕತ್ತ ಮಾಡ್ಕ್ಯಪ್ಪ, ಹಂಗೆ ಜಳಕ ಜರ್ಸ್ಯಾಬೇಡ ಅಷ್ಟು. ಹಾಂ, ಅಷ್ಟು ಲೂಸ್ ಮಾಡ್ಕೆ.
ಎಲ್ಲ ಊಟ ಆತ್ರಿ.
ಊಟ ಎಲ್ಲ ಮಾಡಿದ್ರಿ, ನಮ್ದೆಲ್ಲರದು ಸ್ನಾನ ಆತ್ರಿ.
ತಮ್ಮಮ್ಮಿ. ಹ್ಞೂ ಹ್ಞೂ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾ ಆರಾಮದೀನಿ ನೋಡ್ರಿ. ಬನ್ನಿರಿ, ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಆಗಲ್ಲೇ ಎಲ್ಲ ಕೆಲಸ ಆಗೈತ್ರಿ. ಈಗ ಸಂತೆ ಕೊಂಟೀನಿ ರೀ. ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ. ಸೌಮ್ಯ, ಈಗ ವಿಡಿಯೋ ಸ್ಟಾರ್ಟ್ ಮಾಡಕತ್ತೀನಿ ರೀ ನಾನು. ಸಂತ್ಯಾಕ ಒಂದು ಚೀಲ ನೋಡ್ಬೇಕಂತ ಹೇಳಕತ್ತಿದ್ದೀನಿ ರೀ ಆಕಿಗೆ. ಒಂದು ಚೀಲ ನೋಡ್ತೇನೆ ಸಂತ್ಯಾಕ ಹೋಗು ಅಂತ ಹೇಳಕತ್ತಿದ್ದೀನಿ ರೀ. ಇವತ್ತು ಒಂದೆರಡು ಒಂದು ಮೂರು ಶಾರ್ಟ್ ವಿಡಿಯೋ ಮಾಡೀವಿ ಇವತ್ತು. ಇಷ್ಟೊತ್ತಿನ ತನಕ ಆತದು. ರೊಟ್ಟಿ ಪಲ್ಯವು ಎಲ್ಲ ಊಟ ಆತು. ಈಗ ನಾನು ನಮ್ಮ ಮನೆಯವರು ಸಂತೆಗೆ ಹೋಕ್ಕೀರಿ, ನಿಮ್ಮನ್ನು ಕರ್ಕೊಂಡು ಹೋಕ್ಕೀನಿ ಬರ್ರಿ. ಇಲ್ಲೊಬ್ಬಾಕಿ ಮೇಡಮ್ ಓಡಾಡಕತ್ತಾಳ್ರಿ.
ಅಪ್ಪ ಇದು ಮಮ್ಮಿ ಇದಿರ್ಲೆ
ಹ್ಞೂ
ಹಿಂಗ.
ಹ್ಞೂ ಇರ್ಲ. ಈಗ ನೋಡ್ರಿ, ಸಂತ್ಯಾಗ ಹೋಗಿದ್ದೀವಿ ರೀ ನಾವು ನಮ್ಮ ಮನೆಯವರು ಹೋಗಿದ್ದೀವಿ ನೋಡ್ರಿ. ಇದೇನಪ್ಪ ವಾರ ಬರೀ ಅದ ಜನ ಅದ ಅದ ಕುಷ್ಟಗಿ ತೋರಿಸ್ತಾರ ಅಂತ ಅನ್ಬ್ಯಾಡ್ರಿ. ಇರಲಿ ರೀ, ಸ್ವಲ್ಪ ಚೇಂಜ್ ಇರಲಿ ವಿಡಿಯೋದಾಗ. ಮನೆ ದಿನ ಅಡ್ಗಿದು ಊಟದ್ದು ನಿಮಗೂ ನೋಡಿ ಬೇಸರ ಬಡ್ದಲ್ರಿ. ಹಂಗಾಗಿ ಇವತ್ತು ಫುಲ್ ಎಲ್ಲ ವೀಡಿಯೋ ತೊಗೊಂಡೀನಿ ರೀ, ಸಂತಿದೆಲ್ಲ ತೊಗೊಂಡಿನಿ. ಇದು ಮುಂದೆ ಲಾರಿ ಅಂತಾರಲ್ರಿ, ಅದು ಹೊಂಟ್ಬಿಟ್ಟೈತ್ರಿ. ಈ ಕಡೆ ನಮ್ಗೆ ಈ ಕಡೆ ಬರೋದು ರೋಡಿಗೆ ಹಿಂಗೆ ಬರ್ತಿದ್ವಿ ರೀ ಗಾಡಿ, ನಮ್ಗೆ ಹೋಗೋಕೆ ಚಾನ್ಸ್ ಇದ್ದಿಲ್ಲ. ಅದಕ್ಕೆ ಮತ್ತೆ ನಾವು ಹಂಗೆ ಮೆಲ್ಲಕ್ಕೆ ಹೊಂಟಿದ್ದೀವಿ ರೀ. ನಾನು ಹಂಗೆ ಇಲ್ಲೇ ಮನ್ಯಾಗ ಕ್ಯಾಮ್ರಾ ಆನ್ ಮಾಡಿದ್ನಲ್ರಿ, ಅದನ್ನ ಹಂಗೆ ಅಲ್ಲಿ ಹೋಗಿ ಹಂಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡಿ ನೋಡಿರಿ. ಇದು ಕುಷ್ಟಗಿ ಸಂತಿ ನೋಡ್ರಿ, ಇದು ಈ ಥರ ಐತೆ ನೋಡ್ರಿ. ಗದ್ಲ ಅಂದ್ರೆ ಗದ್ಲ ರೀ, ಮಳೆ ಅಂತ ಪರಿ ಮಳೆ ಬಂದಿತ್ತು ರೀ. ಆದ್ರೆ ನಮ್ಮ ಮನೆಯವ್ರು ಈ ಕಡೆ ಬಂದ್ರಿ, ಈಚೆ ಕಡೆ ಬಂದ್ರಿ ಅವರು. ಇವು ದೊ ರೋಡ್ ಒಂದು ಸ್ವಲ್ಪ ದೊಡ್ಡದೈತ್ರಿ, ಒತ್ತಟ್ಯಾಕ ಬಂದ್ರಿ ಅವರು. ಬ್ಯಾಡ ಅಂತ ಹೇಳಿದ್ ನಾನು, ಇಲ್ಲಿ ಬಾ ಮತ್ತೆ ಅದು ಲಾರಿ ಹೋಗಲ್ಲ ಏನಿಲ್ಲ, ಹನಿ ಚಲೋ ಆತಂದ್ರೆ ಮತ್ತೆ ನಿನಗೆ ನಡೆಯಲಕ್ಕಂತಂದ್ರೆ ನಮ್ಮ ಮಳ್ಯಾಗ ತೋರ್ಸ್ಕೊನಂಗಿಲ್ಲಲ್ರಿ. ಅದಕ್ಕೆ ಮತ್ತೆ ಅವಸರ ಮಾಡಿ ಬಂದ್ರಿ ನಮ್ಮ ಮನೆಯವರು. ಇಲ್ಲಿ ನೋಡ್ರಿ, ಈಚೆ ಕಡೆ ಅವು ಬಂಡ್ಯಾಗ ಬ ಇವು ಬಟ್ಟೆ ಇಟ್ಕೊಂಡು ಮಾರ್ತಾರಲ್ರಿ, ಅವನ್ನ ತಗೊಳಕ ಈಚೆ ಈಚೆ ರೋಡ್ ಕೊಪ್ಪಳ ರೋಡಿಗೆ ಬಂದೀವಿ ರೀ ನಾವು. ಇದು ಸ್ಟೇಟ್ ಕೊಪ್ಪಳಕ್ಕೆ ಹೋಗುತ್ತೆ ರೀ ಇದು ರೋಡು. ಇದು ಇಲ್ಲಿ ನಿಂದ್ರಿಸಿರ್ತಾರೆ ಬಂಡಿನ, ಆದ್ರೆ ಅವ್ರು ಈಚೆ ಸೈಡ್ ಇದ್ರಿ ಈ ವಾರ. ನೋಡಿದೀವಿ ನಮ್ಮ ಸುಪ್ರಿಯಾಗ ಒಂದಿಷ್ಟು ಇವು ಬೇಕಾಗಿದ್ದವು ರೀ ಅವನು. ಅವು ಅವು ಬಟ್ಟೆ ಬೇಕಾಗಿದ್ದು ರೀ ನಮ್ಮ ಸುಪ್ರಿಯಾಗ, ಅವನ್ನ ತೊಗೊಂಡಿವ್ರಿ ನಾವು. ಬಟ್ಟೆ ಅಂತಂದ್ರೆ ಅವು ತೋರ್ಸಂಗಿಲ್ಲ ರೀ ಅವು, ಅಂಥ ಬಟ್ಟೆ ರೀ ಅವು. ನೋಡ್ರಿ ಒಂಟಿ ನೋಡ್ರಿ ಈಗ ಹಂಗೆ. ಇಲ್ಲಿ ನಮ್ಮ ಮಂತ್ಯಾಕ ಒಂದು ಸ್ವಲ್ಪ ಸೌಂಡ್ ನಡ್ದೈತ್ರಿ, ಬಡ ಬಡ ವಾಯ್ಸ್ ಹೊರಗೆ ಕೊಡಕತ್ತೀನಿ. ಪ್ಲೀಸ್ ಫ್ರೆಂಡ್ಸ, ನಮ್ಮ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕ್ಯಂಡು ನೋಡ್ರಿ, ಹಂಗೆ ನಮ್ಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಸಪೋರ್ಟ್ ನನಗೆ ಭಾಳ ಅಂದ್ರೆ ಭಾಳ ಅಗತ್ಯ ಐತ್ರಿ. ಈಗ ನಿಮಗೆ ಗೊತ್ತಿದ್ದಿದ್ದೈತೆ ನಮ್ಮ ಮನೆ ಪರಿಸ್ಥಿತಿ ಎಲ್ಲ. ಅದನ್ನು ಮತ್ತೆ ಇವ್ರು ಹೊಳ್ಳಿ ಹೇಳ್ತಾರಲ್ಲಪ್ಪ ಅನ್ಕೋಬೇಡ್ರಿ. ಇದು ಹಿಂಗೋಗಿ ಹಿಂಗೆ ಹೊಳ್ಳಿ ಹಿಂದಕ್ಕೆ ತಿರ್ಗಿದೀವಿ ರೀ ನಾವು. ಅದು ಬಂಡಿಯಲ್ಲಿ ಇತ್ತಾಗಿದ್ದವು ರೀ ಅವು, ಇಲ್ಲಿ ಹಿಂದಕ್ಕೆ ತಿರ್ಗಿದ್ವಿ. ಅಲ್ಲೇ ನಮ್ಮ ಮನೆಯವ್ರ ಫ್ರೆಂಡ್ ಒಬ್ಬರು ಮಾತಾಡ್ಸಿದ್ರು, ಹಂಗಾಗಿ ಮತ್ತೆ ಅಲ್ಲಿ ಗಾಡಿ ನಿಂದಿರ್ಸಿದ್ರು ಅವರು. ಬಂದೀವಿ ನೋಡ್ರಿ ಇಲ್ಲೇ, ಇಲ್ಲೇ ತೊಗೊಳಕತ್ತಿದ್ವಿ. ನಾನು ಹಂಗೆ ವೀಡಿಯೋ ಸ್ಟಾರ್ಟ್ ಮಾಡಿದೆ. ಇಲ್ಲಿ ಅವೆಲ್ಲ ಅಷ್ಟು ಏನವು ಜುಗ್ಯಾರ ಅಂಗಡಿ ಅವೆಲ್ಲ ಇದ್ದವು ರೀ, ತೊಗೊಳಕತ್ತಿದ್ದು ನೋಡ್ರಿ. ನಮ್ಮದು ಕುಷ್ಟಗಿ ಈ ಥರ ಐತೆ ನೋಡ್ರಿ. ಐತರ್ಕೊಮ್ಮೆ ಆಗತ್ತೆ ರೀ ಕುಷ್ಟಗಿ ಸಂತೆ. ಹಂಗೆ ಇಲ್ಲಿ ಮುಂದೆ ಬಂದೀವಿ ರೀ. ಅಲ್ಲಿ ನೀರ್ಲಹಣ್ಣು ಇದ್ದವು ರೀ, ಇಲ್ಲಿ ನೇರ್ಲಹಣ್ಣು ಇದ್ದವು ರೀ ಇಲ್ಲೇ. ಮತ್ತು ಮಾವಿನ ಹಣ್ಣು ನೇರ್ಲಹಣ್ಣು ತೊಗೊಂಡೀವಿ ರೀ ನಾವು. ಒಂದು ಕೆ ಜಿ ಒಂದು ಐವತ್ತು ರೂಪಾಯ್ದು ನೇರ್ಲಹಣ್ಣು ತೊಗೊಂಡೀವಿ ರೀ. ನಮ್ಮ ಮನೆಯವ್ರು ನೋಡಕತ್ತಾರ ನೋಡ್ರಿ. ದಾಳಂಬ್ರಿ ಹಣ್ಣು ಮತ್ತು ಪ್ಯಾರ್ಲೆ ಹಣ್ಣು ಮತ್ತು ಇವು ಪಪ್ಪಾಯ ಹಣ್ಣು ಮತ್ತು ಅವು ಏನೋ ಡಬ್ಬ್ಯಾಗ ಅದಾವಲ್ಲ ಆ ಹಣ್ಣು, ಡಬ್ಬಿ ಹಣ್ಣು ಮತ್ತು ಬಾಳೆಹಣ್ಣು ಎಲ್ಲ ಥರದಿಂದ ಹಣ್ಣಿದ್ದು ನೋಡ್ರಿ ಅಕ್ಕನ ಕಡೆ. ಬಗಲಂಗ ಜಿಲೇಬಿ ಇದ್ದವು. ಸೇವಂತರೂ ಭಾಳ ಮಸ್ತ್ ಇದ್ದವು ರೀ ಕೆಂಪಗೆ, ಆದ್ರೆ ನಾ ತೊಗೊಂಡಿಲ್ಲ ರೀ ಅವನ್ನ. ಜಿಲೇಬಿ ಜಿಲೇಬಿ
ಇಲ್ಲದ ಅಲ್ಲ.
ತೊಗೊಂಡೀವಿ ನೋಡ್ರಿ. ತಗೊಂಡು ರೇಟು ಅದೆಲ್ಲ ಬಗೆಹರ್ಸಕತ್ತಿದ್ರಿ ನಮ್ಮ ಮನೆಯವ್ರು. ನಾನೇನು ರೇಟ್ ಕೇಳಲಿಲ್ಲ. ಅವರ ಅವ್ರ ಜೊತೆಗೆ ಸಂತಿಗೆ ಹೋದ್ನಿ ಅಂತಂದ್ರೆ ತೊಗೊಳೋದು ಮಾತ್ರ ನನ್ನ ಕೆಲಸ ರೀ. ರೇಟ್ ಅದನ್ನೆಲ್ಲ ಅವರ ಕೊಡ್ತಾರೆ ನೋಡ್ರಿ. ಈ ಮುಂದೆ ಕಾಯಿಪಲ್ಲೆ ಅಂಗಡಿಗೆ ಬಂದೀವಿ ನೋಡ್ರಿ. ಈ ಕಡೆ ಗದ್ಲಂದ್ರೆ ಅಂತ ಪರಿ ಗದ್ಲ ರೀ. ಮಳೆ ಅಂದ್ರೆ ಒಂದು ಒಂದು ಸರು ಮಳೆ ಆಗಲೇ ಆತ್ರಿ ಅಂದ್ರೆ ಒಂದು ಒನ್ ಟ್ರಿಪ್ ಆಗಲೇ ಮಳೆ ಆತ್ರಿ ಈಗ. ಮತ್ತು ಹನಿ ಸ್ಟಾರ್ಟ್ ಆಗಿತ್ತು ರೀ. ಆ ಹನಿ ಒಟ್ಟು ನನ್ನ ತಲೆ ಮ್ಯಾಗ ಬೀಳ ಬೀಳ್ಬಾರ್ದು ರೀ, ಬೀಳಂಗಿಲ್ಲ ರೀ ಅವು, ನಾ ತೋಚ್ಕೇಬಾರ್ದು ರೀ. ಅದಕ್ಕೆ ಇದನ್ನು ಬಡ ಬಡ ತೊಗೊಂಡು ಬಂದೀವಿ ನೋಡ್ರಿ.
ಏನೂ ತೊಗೊಂಡಿಲ್ಲ ರೀ. ಆಲೂಗಡ್ಡೆ, ಟಮಾಟಿ, ಉಳ್ಳಾಗಡ್ಡಿ ಇಷ್ಟ ತೊಗೊಂಡೈತ್ರಿ. ಹಸಿಮೆಣ್ಸಿನ್ಕಾಯಿ ತೊಗೊಂಡಿಲ್ಲ ರೀ. ಯಾಕಂತಂದ್ರೆ ನಾನು ಪಥ್ಯ ಐತಲ್ರಿ ನನಗೆ, ಅದಕ್ಕೆ ಹಸಿಮೆಣ್ಸಿನ್ಕಾಯಿ ತೊಗೊಂಡಿಲ್ಲ ರೀ. ನಾವು ಏನು ಅಡುಗೆ ಮಾಡಿ ಮಾಡಿದ್ರು ಒಣ ಖಾರ ಹಾಕಿ ಮಾಡ್ಬೇಕು. ಉಪ್ಪಿಟ್ಟು ಮಾಡಿದ್ರೆ ಒಣ ಮೆಣ್ಸಿನ್ಕಾಯಿ ಮುರಿದು ಹಾಕಿ ಮಾಡ್ಬೇಕು. ಬೇರೆ ಏನು ಮಾಡಿದ್ರೂ ಒಣ ಖಾರ ಹಾಕಿ ಮತ್ತು ಒಣ ಮೆಣ್ಸಿನ್ಕಾಯಿ ಹಾಕಿ ಮಾಡ್ಬೇಕು ರೀ. ಕಾಯಿಪಲ್ಲೆ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಇತ್ತು ನೋಡಿರಿ ಅವ್ರ ಕಡೆ. ನಾವು ಯಾವಾಗಲೂ ಇವ್ರ ತಕ ತೊಗೊಳೋದ್ರಿ, ಭಾಳ ಮಸ್ತ್ ಇತ್ತು ರೀ. ಹಂಗೆ ನೋಡಿನೂ ಕೊಡ್ತಾರೆ ರೀ. ನಾವು ಭಾಳ ದಿನ ಆತು ರೀ ತೊಗೊಳಕತ್ತಿ. ಆ ಅಣ್ಣಾರು ನಮಗೆ ನೋಡಿ ಕೊಡ್ತಾರೆ ರೀ ಅವರು. ಐತಾರಲ್ರಿ, ಅದ್ರಾಗೂ ಎಲ್ಲ ಫ್ರೆಶ್ ಇರುತ್ತೆ. ಆಲೂಗಡ್ಡೆ ಆರ್ಸಕತ್ತೀನಿ ನೋಡಿರಿ ನಾನು. ಅಲ್ಲೇ ನಮ್ಮೂರಾಗ ನಮ್ಮೂರನ್ನವ್ರು ಬಂದಿದ್ರು, ಹೆಸ್ರನ್ನ ಹೆಸ್ರೂರವ್ರು ನಮ್ಮ ಮನೆಯವ್ರು ಮಾತಾಡ್ಕೊಂತ ನಿಂತ್ಕೊಂಡಿದ್ರು. ನಾನು ಹಂಗೆ ಒಂದು ಸ್ವಲ್ಪ ವಿಡಿಯೋ ಮಾಡೀನಿ ನೋಡಿರಿ ನಾನು. ಅವ್ರ ಅಂಗಡ್ಯಾಗ ಆ ಕಡೆ ಅದಾನಲ್ರಿ ಆ ಅಣ್ಣ ಒಬ್ಬತ್ತಿದ್ನ ರೀ ಇವರು. ಇಲ್ಲಿ ನಮ್ಮ ಸಿದ್ದು ಅದಾನ್ರಿ. ಸಿದ್ದು ಸಾಲಿಗೆ ಹೋಗಿಲ್ರಿ ಇವತ್ತು, ಯಾಕಂತಂದ್ರೆ ಆತಗೇನೋ ಹೊಟ್ಟೆ ಬ್ಯಾನ್ ಆಗಕತ್ತೈತೆ ಅಂತ್ರಿ. ಕಿರಿಕಿರಿ ಹೆಚ್ಚಿಬಿಟ್ಟಾನ್ರಿ ಇಲ್ಲಿ ನನಗೆ. ಇವರಿಬ್ಬರು ಅಣ್ಣಾರು ಅಂಗಡಿಯಾರ ಅಲ್ರಿ, ಆ ಕಡೆ ಅದಾನಲ್ರಿ ಆ ಅಣ್ಣ ಒಬ್ಬತ್ನ, ಇನ್ನೊಬ್ಬತ್ತ ಅಣ್ಣ ಇರ್ತಾನೆ ರೀ, ಯಾಕೆ ಅಣ್ಣ ಇಲ್ರಿ. ಟಮಾಟಿ ತುಪ್ರಿಕಾಯಿ ಮೊದ್ಲು ಮಾಡಿ ಬಂದಿದ್ದು ನೋಡ್ರಿ ಮಾರಕ್ಕೆ. ತುಪ್ರಿಕಾಯಿ ತೊಗೊಂಬಂದಿದ್ದು ನಿನ್ನೆ ಮಾಡಿದ್ನಿ ರೀ ಪಲ್ಯನ, ತುಪ್ರಿಕಾಯಿ ಪಲ್ಯ. ಇದು ಐತಾರು ವೀಡಿಯೋ ರೀ. ಇದು ಒಂದು ಸ್ಟಾಕ್ ಉಳ್ಕೊಳಕತ್ಬಿಟ್ಟೈತ್ರಿ ವೀಡಿಯೋ. ಒಂದಿನ ಮೊನ್ನೆ ಹಾಕೋದು ಬಿಟ್ಟಿದ್ನಿ ರೀ, ಹಂಗಾಗಿ ಒಂದಾಗ ಹೆಚ್ಚಿಗೆ ಉಳ್ಕೊಳಕತ್ತೈತ್ರಿ ಅದು. ಕ್ಲಿಪ್ಪಿಂಗು ಎಲ್ಲ ವೀಡಿಯೋ ಅದು ಜೋಡಿಸಿದ್ದು ಐತ್ರಿ, ಹಾಕ್ಬೇಕ್ರಿ ಅದನ್ನು. ತಲೆಯಾಗ ಒಂದು ಏನಾರ ತಲೆಯಾಗ ತೊಗೊಂಡೆ ಅಂತಂದ್ರೆ ಆತ್ರಿ, ಈ ಅದು ಒಟ್ಟು ವೀಡಿಯೋ ಮಾಡೋಕ್ಕೂ ಮನಸ್ಸು ಬರೋಗಿಲ್ಲ, ಏನು ಮಾಡೋಕ್ಕೂ ಮನಸ್ಸು ಬರೋಗಿಲ್ಲ ರೀ. ನನಗಂತ್ರ ಹಂಗೆ ಆಗ್ಬಿಟ್ಟೈತ್ರಿ. ಭಾಳ ಅಂದ್ರೆ ಭಾಳ ಬೇಜಾರಾಗಕತ್ತೈತ್ರಿ. ಹೆಂಗೆ ನಾವು ವೀಡಿಯೋ ಮಾಡ್ಬೇಕಪ್ಪ, ಏನು ಮಾಡ್ಬೇಕಪ್ಪ, ನಾವು ಮುಂದೆ ಮಾಡೋದರ ಹೆಂಗೆ ಬಾಳ್ಯಾನ, ಈ ಈ ನಮೂನೆ ನಮಗೆ ಗಂಟು ಬಿದ್ರೆ ಅನ್ನಂಗೆ ಆಗ್ಬಿಟ್ಟೈತ್ರಿ ನನಗೆ. ಅವ್ರು ಯಾಕೆ ಈ ರೀತಿ ನಮಗೆ ಗಂಟು ಬಿದ್ದಾರೋ, ಅವ್ರಿಗೆ ಏನು ಏನು ಪ್ರಾಬ್ಲಮ್ಮು, ಏನು ಅವರು ನಮ್ಲಿದ್ದ ಅವ್ರಿಗೆ ಏನು ಕಷ್ಟ ಆಗಕತ್ತೈತೆ ಅನ್ನೋದು ಗೊತ್ತಾಗಕತ್ತಿಲ್ಲ ರೀ. ಬಂದು ಒಂದು ಏನೋ ಒಂದು ಕಮೆಂಟ್ ಹಾಕೋದು ಹೋಗ್ಬಿಡೋದು ರೀ. ಆದ್ರೆ ನಾವು ಅದನ್ನ ಎಷ್ಟು ಮನ್ಸಿಗೆ ತೊಗೊತೀನಂತ ನನಗೆ ಗೊತ್ತು ರೀ ಅದು.
ಈ ಕಡೆ ಔಷಧಿ ಎಲ್ಲ ತೊಗೊಂಬಂದು ಈ ಕಡೆ ಊಟನ ಊಟ ಸರಿಗಿಲ್ಲ ರೀ ಮೊದಲೇ ಮಾತು. ಅದು ಎಲ್ಲ ಅಶಕ್ ನಿಶಕ್ತಿ ಅಂತಾರಲ್ಲ, ಹಂಗಾಗ್ಬಿಟ್ಟೀನಿ ರೀ. ಕಾಲು ಅವೆಲ್ಲ ಅಂತ ಪರಿ ಹರಿತಾವ್ರಿ. ಯಾಕಂದ್ರೆ ಹೊಟ್ಟೆ ತುಂಬ ಊಟ ನಮಗೆ ರುಚಿಯಾಗಿದ್ದು ತಿಂದು ನಾವು ಕೆಲಸ ಮಾಡಿದ್ರೆ ಏನಾರ ಆಗತ್ತೆ ರೀ. ಎರಡು ಬರೀ ಎರಡು ಜೋಳದ ರೊಟ್ಟಿ, ಒಂದು ಜೋಳದ ರೊಟ್ಟಿ ಹಿಂಗೆ ತಿಂತೀನಿ ರೀ. ಯಾಕಂದ್ರೆ ನನಗೆ ಪಥ್ಯನ ಅದು ಐತ್ರಿ. ಅದ್ರಾಗ ಈ ಥರ ಬಂದು ನಮಗೆ ಕಮೆಂಟ್ ಹಾಕ್ಬಿಡ್ತಾರಲ್ರಿ, ಭಾಳ ಅಂದ್ರೆ ಭಾಳ ಬೇಜಾರಾಗಕತ್ತೈತ್ರಿ ನನಗಂತೂ. ಅವರು ಬರೀತಾರಲ್ರಿ ಫ್ರೆಂಡ್ಸ್, ಅವ್ರಿಗೆ ಏನು ಬರೀತೀನಿ ನಾನು, ಏನು ಇವ್ರಿಗೆ ಕಮೆಂಟ್ ಇವ್ರಿಗೇನು ಕಳ್ಸಕತ್ತೀನಿ ಅನ್ ಅನ್ನೋದರ ಅವ್ರಿಗೆ ಗೊತ್ತೈತೆ ಇಲ್ಲರಿ. ಅದು ಸುಮ್ಮನೆ ಬರೋದು, ಏನೋ ಒಂದು ಬರೋದು ಕಮೆಂಟ್ ಹಾಕಿ ಹೋಗ್ಬಿಡೋದ್ರಿ. ಅವ್ರಿಗೆ ಏನು ಹೇಳ್ಬೇಕ್ರಿ, ನನಗಂತೂ ಅವ್ರಿಗೆ ಏನು ಹೇಳ್ಬೇಕಂತನೂ ಗೊತ್ತಾಗಕತ್ತಿಲ್ಲ. ಇವ ನೋಡಿರಿ ತುಪ್ರಿಕಾಯಿ, ಇಲ್ಲ ಮನೆಯವ್ರು ಆರ್ಸಕತ್ತಾರಲ್ರಿ, ಅವು ಕೈಯಾಗ ಹಿಡ್ದು ಅವು ಅವ ಅವು ತುಪ್ರಿಕಾಯಿನ ನುಗ್ಗಿಕಾಯನ್ನು ಹಿಡ್ದಿದ್ದಾಗ ಅದಾರ, ನುಗ್ಗಿಕಾಯಿ ಹಿಡ್ದಿದ್ದಾಗ ಅದಾರ ರೀ ಅವ್ರ ಕೈಯಾಗ. ಕರ್ಯವ್ ಹೇಳ್ತೀನಿ ರೀ ಫ್ರೆಂಡ್ಸ, ನಾನು ನನಗೆ ಒಟ್ಟು ವೀಡಿಯೋ ಮಾಡೋಕೆ ಮನಸ್ಸಿಲ್ಲ ರೀ. ನಿನ್ನಿಲ್ಲಿದ್ದ ಅಂದು ಗಂಟು ಬಿದ್ದೀನಿ ರೀ ನಮ್ಮ ಮನೆಯವ್ರಿಗೆ, ಒಲ್ಲೆಪ್ಪ ನಾನು ಒಟ್ಟು ವೀಡಿಯೋ ಮಾಡಂಗಿಲ್ಲ, ನಾನು ಒಲ್ಲೆ ಒಲ್ಲೆ ನನ್ನ ಕಡೆಯಿಂದ ಆಗಂಗಿಲ್ಲ ಅಂತಂದು ಅನ್ನಕತ್ತೀನಿ ರೀ. ಇಲ್ಲ ತಗ, ಅವ್ರು ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ನಾನು ಅದೀನಲ್ಲ, ನಾನು ನಿನ್ನ ಸಪೋರ್ಟ್ಗೆ ಇದೀನಿ, ನಿಮ್ಮ ಮುಂದೆ ನೋಡಿ ವೀಡಿಯೋ ಮಾಡ್ಕ್ಯಂತ ಹೋಗು. ಅವ್ರು ಹಂಗೆ ಅವರು ಯಾರಿಗೆ ಬಿಡ್ತಾರೆ, ಅವ್ರು ಯಾರಿಗೆ ಬಿಡಂಗಿಲ್ಲ, ಆ ಥರ ಬಂದು ಕಮೆಂಟ್ ಹಾಕಿ ಹೋಗ್ಬಿಡ್ತಾರೆ. ಅವ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಂತಿದಿ ಅಂತಂದು ಅನ್ನಕತ್ಯಾರ ರೀ. ನಮ್ಮ ಸೌಮ್ಯನ ಅನ್ನಕ ಅದನ್ನು ಅನ್ನಕತ್ತಾಳೆ ರೀ, ಮಮ್ಮಿ ನೀನು ಈ ಥರ ಚಿಂತೆ ಮಾಡಬೇಡ, ಅವ್ರ ಬಗ್ಗೆ ಕಮೆಂಟಿನ ಬಗ್ಗೆ ಏನೂ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ, ಹಾಕ್ಲಿ ಅವ್ರು ಎಷ್ಟು ಹಾಕ್ತಾರೆ ಹಾಕ್ಲಿ, ಎಷ್ಟು ಕಮೆಂಟ್ ಮಾಡ್ತಾರೆ ಮಾಡಲಿ, ಸಾಕಾಗ್ಯಾರ ನಮ್ಮನ್ನ ಕೈ ಬಿಡ್ತಾರಲ್ಲ ಲಾಸ್ಟಿಗೆ ಅಂತಂದು ಅನ್ನಕತ್ತಾಳೆ ರೀ. ನನಗಂತೂ ಒಂದು ಗೊತ್ತಾಗವಲ್ತು ರೀ ಅವ್ರ ಸಂಬಂಧ. ಈ ಹೊರ್ಗಿಂದೆಲ್ಲ ಅಲ್ಲಿ ಒಂದು ಸ್ವಲ್ಪ ವೀಡಿಯೋ ಮಾಡೀನಿ ರೀ ನಾನು. ನೋಡಿರಿ ಫ್ರೆಂಡ್ಸ, ಮಾ ನನ್ನ ಮಾತಿನಾಗ ನಿಮ್ಗೆ ಏನಾರ ತಪ್ಪು ಅನ್ಸಿದ್ರೆ ದಯವಿಟ್ಟು ಕ್ಷಮಿಸ್ರಿ. ಆದ್ರೆ ಈ ಯಾವ್ದಾರ ಇರಲಿ ನಾನು ನಿಮ್ಮ ಮುಂದೆ ಹೇಳ್ಕೊಂತೀನಿ ರೀ. ಆದ್ರೆ ಕೆಲವೊಂದು ಅದಾವೆ ರೀ, ಅವು ಅವ್ರ ಕಮೆಂಟ್ನಾಗ ಏನು ಬರ್ಯಾಕತ್ಯಾರ ಅನ್ನೋದು ನನ್ನ ಕಡೆಯಿಂದ ಅದನ್ನ ಹೇಳೋಕ್ಕಾಗಲ್ಲ ರೀ. ಅದು ಭಾಳ ಅಂದ್ರೆ ಭಾಳ ಮನ್ಸಿಗೆ ತೊಗೊಳಂಗೆ ಬರ್ಯಾಕತ್ಯಾರ ರೀ ಅವರು. ಅವರು ಹೆಂಗೆ ಹೇಳ್ಬೇಕಪ್ಪ ನಿಮ್ಮ ಮುಂದೆ ಅನ್ನೋದು ಗೊತ್ತಾಗಕತ್ತಿಲ್ಲ ರೀ ನನಗೆ. ಆದ್ರೆ ಅದನ್ನ ಹೇಳಕ್ಕೆ ಸಾಧ್ಯನೇ ಇಲ್ಲ ರೀ, ಅದು ಆಗೋದೇ ಇಲ್ಲ ರೀ ನನಗೆ ಹೇಳಕ್ಕೆ ಅದನ್ನು ಆ ಥರ ಬರ್ಯಾಕತ್ಯಾರ ರೀ ಅವರು. ಇಲ್ಲರಿ, ಆ ಸಾಯಿಬಾಬಾ ಅದಾನ ರೀ ನನ್ನಿಂದ, ಆತನ ಎಲ್ಲ ನೋಡ್ಕ್ಯಾನಲ್ಲಕ್ಕ. ಗದ್ದಲ ನೋಡ್ರಿ ಹೆಂಗೈತೆ ನೋಡ್ರಿ ಗದ್ದಲ.
ಸ್ವಲ್ಪ ನಾನಾ ಚೇಂಜ್ ಇರಲಪ್ಪ ಅಂತಂದು ನಾನು ಒಂದು ಸ್ವಲ್ಪ ಜಾಸ್ತಿ ವಿಡಿಯೋ ಮಾಡೀನಿ ರೀ. ಮನೇದು ಕಮ್ಮಿ ಐತ್ರಿ ಮನೆಯಂದು, ಹೊರಗಿಂದು ಸಂತಿದು ಅದೆಲ್ಲ ನಾನು ಒಂದು ಸ್ವಲ್ಪ ಜಾಸ್ತಿ ಮಾಡೀನಿ ರೀ. ಗದ್ ಗಾಡಿ ಸೌಂಡು ಅದೆಲ್ಲ ಜಗ್ಗಿರೋದಕ್ಕೆ ನಾನು ವಾಯ್ಸ್ ಓವರ್ ಕೊಡಕತ್ತೀನಿ ರೀ. ಅಲ್ಲಿದ್ದೇನು ನಾ ಸೌಂಡ್ ಹಾಕಿಲ್ಲ ರೀ. ಯಾವತ್ತೂ ಆ ರೀತಿ ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬಾರ್ದು ರೀ. ಮಾತಾಡೋದ್ರಿಂದ, ಕಮೆಂಟ್ ಹಾಕೋದ್ರಿಂದ ಆ ಥರ ನೋವು ಆಗಂಗೆ ಮಾಡಬಾರ್ದು ರೀ. ಆದ್ರೆ ಏನು ಮಾಡ್ಬೇಕು ರೀ, ನಮ್ಮ ಟೈಮ್ ಸುಮಾರು ಐತಿ, ಅವ್ರಿಗೆ ಆ ಥರ ಕಮೆಂಟ್ ಕಳ್ಸಂಗೆ ಆಗೈತೆ ರೀ. ಅಷ್ಟೇ ರೀ ನಾ ಹೇಳೋದು ನಿಮ್ಗೆ.